ಈ ಜಗತ್ತಿನಲ್ಲಿ ಯಾವ ವಸ್ತುವು ಕೆಟ್ಟದ್ದಲ್ಲ, ಯಾವ ವಸ್ತು ಕೂಡ ಒಳ್ಳೆಯದಲ್ಲ. ಉಪಯೋಗಿಸುವವನ ಮೇಲೆ ನಿರ್ಧಾರವಾಗಿದೆ. ಒಂದು ಚಾಕುವನ್ನು ಒಂದು ಮಗುವಿನ ಕೈಯಲ್ಲಿ ಕೊಟ್ಟು ಇದು ಚಾಕು ಒಳ್ಳೆಯದೋ ಕೆಟ್ಟದೋ ಅಂತ ಕೇಳಿದರೆ ಏನು ಉತ್ತರ ಕೊಡ್ತೀರಿ? ಏನು ಉತ್ತರ ಕೊಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಚಾಕು ಒಳ್ಳೆಯದೂ ಅಲ್ಲ, ಕೆಟ್ಟದ್ದು ಕೂಡ ಅಲ್ಲ. ಹೌದಾ? ಆದ್ದರಿಂದ ಹಾಂ ಮನುಷ್ಯನನ್ನು ವಿವೇಕಿಯನ್ನಾಗಿ ನಾವು ಮಾಡಬೇಕೇ ಹೊರತು ಈ ವಸ್ತುವನ್ನು ಉಪಯೋಗಿಸಬೇಡ, ಈ ವಸ್ತುವನ್ನು ನೀನು ಉಪಯೋಗಿಸು ಅಂತ ಹೇಳೋದೇನಿದೆ ಮೂರ್ಖತನವಾಗುತ್ತೆ. ಯಾಕೆಂದರೆ ಈ ಜಗತ್ತಿನಲ್ಲಿ ಸುಮ್ಮನೆ ಒಂದು ದೃಷ್ಟಾಂತ ಕೊಡ್ತೀನಿ. ಇಲ್ಲಿ ದಾವಣಗೆರೆಯಲ್ಲಿ ಸಿಗ್ನಲ್ ಲೈಟ್ ಇದೆ ಅಲ್ವಾ? ಸಿಗ್ನಲ್ ಲೈಟ್ಸ್ ಇದೆ, ಸಿಗ್ನಲ್ ಲೈಟು ಇರುತ್ತೆ, ಪೊಲೀಸರು ನಿಂತಿರ್ತಾರೆ ಅಲ್ಲಿ, ಹೌದಾ? ಸಾಮಾನ್ಯವಾಗಿ ರೆಡ್ ಲೈಟ್ ಬಂದರೆ ಏನು ಮಾಡ್ತೀರಿ ನೀವು? ಸ್ಟಾಪ್ ಮಾಡ್ತೀರಿ. ಗ್ರೀನ್ ಬಂದರೆ, ಯೆಲ್ಲೋ ಬಂದರೆ, ಯೆಲ್ಲೋ ಬಂದರೆ ಏನು ಮಾಡ್ತೀರಿ? ಓಕೆ, ರೆಡ್ ಲೈಟ್ ಬಂದಾಗ್ಲೂ ಕೂಡ ಪೊಲೀಸ್ ಕಣ್ ತಪ್ಪಿಸಿ ಸಿಗ್ನಲ್ ಜಂಪ್ ಮಾಡಿ ಪೊಲೀಸರ ಕೈಗೆ ಸಿಕ್ಕಾಕೊಳ್ಳದೆ ಹೋದವ್ರು ಎಷ್ಟು ಜನ ಕೈ ಎತ್ತಿ? ನಾನು ಜಂಪ್ ಮಾಡಿದ್ದೀನಿ, ನಾನೇ ಫಸ್ಟ್ ಇದ್ದೇನೆ. ಎಸ್, ಏನು ನಾನೇನು ಪೊಲೀಸಲ್ಲ, ನಿಮ್ಮ ಮೇಲೆ ಏನು ಕೇಸ್ ಹಾಕೋದಿಲ್ಲ ನಾನು, ಏನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇರಲಿ, ಕೈ ಎತ್ತಲಿಕ್ಕೆ ಕೆಲವರಿಗೆ ಭಾಳ ಸಂಕೋಚ ಇದೆ, ಇರಲಿ, ಪರವಾಗಿಲ್ಲ. ಹಾಂ, ಆದರೆ ಒಂದು ಹೆಮ್ಮೆ ಇದೆ ನಮಗೆ, ಏನಂದರೆ ಯಾರೇ ಸಿಗ್ನಲ್ ಜಂಪ್ ಮಾಡಿ ಬರ್ತೀವಿ, ಬಂದ ಮೇಲೆ ಹೇಳ್ತೀವಿ ಇವತ್ತು ಸಿಗ್ನಲ್ ಜಂಪ್ ಮಾಡಿದೆ ನಾನು, ಪೊಲೀಸ್ ಕೆಲಸಕ್ಕೆ ಹಾಕ್ಕೊಂಡಿಲ್ಲ. ಖುಷಿ ಇದೆ ಅಲ್ಲ? ಹೇಳ್ಕೊಂಡಿದ್ದೀವಿಲ್ಲ ನಾವು ಫ್ರೆಂಡ್ಸ್ ಹತ್ರ ಎಲ್ಲ. ಆದರೆ ಅದೇ ವ್ಯಕ್ತಿ ಗ್ರೀನ್ ಸಿಗ್ನಲ್ ಬಿದ್ದಾಗ ನಾನು ಹೊರ ಏನು ಸರಿಯಾಗಿ ಸಿಗ್ನಲ್ನ ನಾನು ಪಾಲನೆಯನ್ನು ಮಾಡಿ ಗ್ರೀನ್ ಸಿಕ್ಕಾಗ ನಾನು ಹೊರಗೆ ಬಂದಿದ್ದೇನೆ, ರೆಡ್ ಇದ್ದಾಗ ನಾನು ನಿಲ್ಲಿಸಿದ್ದೆ ಅನ್ನುವಂಥದ್ದನ್ನು ಯಾರೂ ಹೆಮ್ಮೆಯಿಂದ ಹೇಳ್ಕೊಳ್ಳಲ್ಲ. ಹೇಳ್ಕೊಂಡಿದ್ದೀರಿ ಯಾರಾದರೂ? ಹೇಳ್ಕೊಳ್ಳಲ್ಲ. ಯಾರು ಸಿಗ್ನಲ್ ಜಂಪ್ ಮಾಡ್ತಾರೆ ಅದನ್ನು ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ಮನಸ್ಸಿನ ಒಂದು ಗುಣ ಏನಂದರೆ ಏನು ಮಾಡಬಾರ್ದು ಅಂತ ಹೇಳ್ತಾರೆ, ಅದನ್ನು ಮಾಡೋದ್ರಲ್ಲಿ ಒಂದು ಖುಷಿ ಇದೆ ಅವ್ರಿಗೆ, ಹೌದು. ಆದ್ದರಿಂದ ಹಾಂ, ಒಂದು ಕಾಲ ಇತ್ತು ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ ಅಂತಿದ್ರು. ಪರಿಸ್ಥಿತಿ ಹೇಗೆ ಬಂತಂತಂದರೆ ಮೊಬೈಲ್ ಮೂಲಕನೇ ಪಾಠ ಹೇಳ್ಕೊಡ್ತಕ್ಕಂತಹ ಒಂದು ಕಾಲ ಬಂತು, ಅವರಾಗೆ ಕೊಡಬೇಕಾಯ್ತು ಅಲ್ಲ. ಕೊರೋನಾ ನಿಮ್ಗೆ ಗೊತ್ತಿದೆ, ಕೊರೋನಾ ಕಾಲದಲ್ಲಿ ಪ್ರತಿಯೊಂದು ಮಗುವಿನ ಕೈಯಲ್ಲೂ ಕೂಡ ಮೊಬೈಲ್ ಇತ್ತು. ತಂದೆ ತಾಯಿಗಳು ಏನು ಮಾಡೋಂಗಿಲ್ಲ, ಬಾಯಿ ಮುಚ್ಕೊಂಡು ಕೂತ್ರು.
ಹೌದಲ್ಲ? ಆದ್ದರಿಂದ ಮೊಬೈಲ್ ಅನ್ನುವಂಥದ್ದು ಒಳ್ಳೆಯದು ಅಲ್ಲ, ಮೊಬೈಲ್ ಅನ್ನುವಂಥದ್ದು ಕೆಟ್ಟದ್ದು ಅಲ್ಲ, ಉಪಯೋಗಿಸುವವನ ಮೇಲಿದೆ. ಯಾವುದೇ ಅತಿ ಆಯಿತೋ ಅದು ನಮಗೆ ಅಪಾಯವನ್ನು ಉಂಟು ಮಾಡುತ್ತೆ. ಆದ್ದರಿಂದ ಸಮತ್ವ, ಅದಕ್ಕೆ ಹೇಳಿದೆ ನಾನು, ಆಯುರ್ವೇದದಲ್ಲಿ ಅಧ್ಯಾತ್ಮದಲ್ಲಿ ಎರಡರಲ್ಲೂ ಕೂಡ ಏನು ಹೇಳ್ತಾ ಇದ್ದಾರೆ, ಸಮತ್ವ. ಎಷ್ಟು ಉಪಯೋಗಿಸ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಖಂಡಿತ ತಪ್ಪಲ್ಲ, ನಮಗೆ ಬೇಕು. ಯಾಕೆ ಈ ಜಗತ್ತಿನಲ್ಲಿ ಅದಿಲ್ಲದೆ ನಮ್ಮ ಕೈನಲ್ಲಿ ಇವಾಗ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಯನ್ನು ನಾವು ಈಗಾಗಲೇ ತಲುಪಿ ಆಗಿದೆ. ಹಾಂ, ಎಷ್ಟು ಬೇಕು, ನನ್ನ ಗುರಿ ಏನು, ನನ್ನ ಉದ್ದೇಶ ಏನು, ನಾನು ಏನಕ್ಕಾಗಿ ನನ್ನ ಜೀವನವನ್ನು ಆರಂಭ ಮಾಡಿದ್ದೇನೆ ಅನ್ನುವಂಥ ಎಚ್ಚರ ನಮಗಿರಬೇಕು. ಇನ್ಸ್ಟಾಗ್ರಾಮ್ ಖಂಡಿತ ಯೂಸ್ ಮಾಡಿ, ಫೇಸ್ಬುಕ್ ಖಂಡಿತ ಯೂಸ್ ಮಾಡಿ, ನಿಮ್ಗೆ ಏನು ಬೇಕು ಎಲ್ಲ ಮಾಡಿ, ಆದರೆ ಅದಕ್ಕೆ ಆದಂಥ ಒಂದು ನಿಯಮ ಇರಬೇಕು. ಯಾಕೆಂದರೆ ನಾಳೆ ನೀವು ಇವನು ಫೇಸ್ಬುಕ್ ಸ್ಪೆಷಲಿಸ್ಟ್ ಅಂತ ಯಾರೂ ಸರ್ಟಿಫಿಕೇಟ್ ಕೊಡೋದಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟು ರೀಲ್ಸ್ ಮಾಡಿದಾನೆ ಇವನು, ಏನಾದರೂ ನೊಬೆಲ್ ಪಾರಿತೋಷಿಕ ಕೊಡ್ತಾರೆ ನಿಮಗೆ? ಇಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಐದು ತಿಂಗಳು, ಆರು ತಿಂಗಳು ಬೇಡ, ಒಂದು ವರ್ಷ, ಒಂದು ವರ್ಷ ಭಾಳ ಆಯಿತು. ಇನ್ನೊಂದು ರೀಲ್ ಬರೋ ತನಕ ಹಿಂದಿನ ನೆನಪಿರುತ್ತೆ, ಆಮೇಲೆ ಯಾರಿಗೆ ನೆನಪಿರುತ್ತೆ? ಅದಕ್ಕೆ ಬಹಳ ಆಯುಷ್ಯ ಕಮ್ಮಿ. ಆದ್ದರಿಂದ ನಮ್ಮ ದೃಷ್ಟಿಕೋನ ಯಾವಾಗಲೂ ಉತ್ಕೃಷ್ಟವಾಗಿರಬೇಕು. ಇದನ್ನು ಬಿಡಿ, ಇದನ್ನು ಮಾಡಿ, ಇಲ್ಲ ಅದನ್ನು ಇನ್ನೊಬ್ಬರು ಹೇಳೋದಲ್ಲ. ಯಾವಾಗ ಮತ್ತೊಬ್ಬ ವ್ಯಕ್ತಿ ನಮಗೇನಾದರೂ ನಿಯಮವನ್ನು ಹೇಳಿಕೊಡ್ತಾನೋ ನಮ್ಮ ಮನಸ್ಸಲ್ಲಿ ಬರೋ ಮೊದಲು ವಿಚಾರ ಏನದು? ಇದನ್ನು ಬ್ರೇಕ್ ಮಾಡಬೇಕು. ಇದೇ ಮನಸ್ಸಿನ ಸ್ವಭಾವ. ಅದರಲ್ಲೂ ಯಂಗರ್ ಜನ್ರೇಷನ್, ಹಾಂ, ಅವರಿಗೆ ಶರೀರ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ಇಂದ್ರಿಯಗಳು ಚೆನ್ನಾಗಿವೆ, ಖಂಡಿತವಾಗ್ಲೂ ಅದನ್ನು ಮಾಡ್ತಾರೆ, ಮಾಡಬಾರದನ್ನೇ ಮಾಡ್ತಾರೆ, ತಪ್ಪಲ್ಲ. ಹಾಂ, ಆದರೆ ನಮಗೂ ಗೊತ್ತಿರಬೇಕು, ಈ ಮೊಬೈಲ್ ಅನ್ನುವಂಥದ್ದು ಇದು ಒಳ್ಳೆಯದೋ ಕೆಟ್ಟದೋ ಅಂತ ಯಾರಾದರೂ ಕೇಳಿದರೆ ಮೂರ್ಖತನವಾಗುತ್ತೆ. ಯಾಕಂದರೆ ಇದು ಒಳ್ಳೆಯದೂ ಅಲ್ಲ, ಇದು ಕೆಟ್ಟದೂ ಅಲ್ಲ. ಮತ್ತು ಇದನ್ನು ಉಪಯೋಗಿಸುವವನ ಮೇಲೆ ಇದು ಒಳ್ಳೆಯದು ಕೆಟ್ಟದು ಅವಲಂಬಿತವಾಗಿದೆ. ಆದ್ದರಿಂದ ಮಕ್ಕಳೇ, ನೀವು ವಿವೇಕಿ ಯಾರು? ತಂದೆ ತಾಯಿ ತಂದೆ ತಾಯಿಗಳು ಮಕ್ಕಳ ಮೇಲೆ ಕಂಪ್ಲೇಂಟ್ ಮಾಡೋದೇ ಅವ್ರದ್ದು ಸ್ವಭಾವ, ಅದೇನು ವಿಶೇಷ ಏನಿಲ್ಲ. ಬರೀ ನಿಮ್ಮ ತಂದೆ ತಾಯಿಗಳು ಮಾತ್ರ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅಂದ್ಕೊಳ್ಬೇಡಿ, ನಮ್ಮ ತಂದೆ ತಾಯಿಗಳು ಕೂಡ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ನಾವು ಏನು ಬೇಜಾರು ಮಾಡ್ಕೊಂಡಿಲ್ಲ, ಯಾಕಂತಂದರೆ ರಾಮನ ಮೇಲೆಯೂ ಕೂಡ ರಾಮನ ಅಪ್ಪ ಅಮ್ಮ ಕಂಪ್ಲೇಂಟ್ ಮಾಡಿದರು. ಹಾಂ, ನಮಗೆ ಎಚ್ಚರ ಇರಬೇಕು, ನಾವೇನು ಮಾಡ್ತಾ ಇದ್ದೀವಿ, ಏನು ಮಾಡಬೇಕು, ಅದು ಒಂದು ನಮಗೆ ನೆನಪಿದ್ದರೆ ಸಾಕು, ಯಾವುದೂ ಕೂಡ ನಮಗೆ ಅಪಾಯವನ್ನು ಉಂಟು ಮಾಡೋದಿಲ್ಲ.
ನಾವು ಎಚ್ಚರ ತಪ್ಪಿದೆವೋ ಹಾಗಾದರೆ ನಮಗೆ ಮಾತ್ರ ಅಪಾಯ ಆಗುತ್ತೆ. ಉಳಿದದ್ರಲ್ಲಿ ಯಾವುದರಲ್ಲೂ ಎಲ್ಲೂ ಏನು ಎಲ್ಲ ಯಾವುದೂ ವ್ಯತ್ಯಾಸ ಆಗೋದಿಲ್ಲ, ಎಲ್ಲವೂ ಹಾಗೆ ಯಥಾಸ್ಥಿತಿಯಲ್ಲಿರುತ್ತೆ. ಆದ್ದರಿಂದ ವಿವೇಕದಿಂದ ವ್ಯವಹಾರವನ್ನು ಮಾಡೋದನ್ನು ನಾವು ಕಲಿಯೋಣ. ಯಾವುದನ್ನು ಬಿಡೋದು ಬೇಡ, ಇರಲಿ, ಎಲ್ಲಕ್ಕೂ ಕೂಡ ಒಂದು ಸ್ಥಾನ ಇದೆ, ಅದಕ್ಕೆ ಎಷ್ಟು ಬೇಕಷ್ಟು ನಾವು ಉಪಯೋಗಿಸ್ಕೊಳ್ಳೋಣ. ಆದರೆ ಏನಕ್ಕಾಗಿ ನಾವು ಬಂದಿದ್ದೀವಿ, ನಮ್ಮ ಜೀವನದ ಉದ್ದೇಶ ಏನು ಅನ್ನುವಂಥ ಸ್ಪಷ್ಟತೆ ನಮಗಿದ್ದರೆ ಸಾಕು. ಬೇಕಾದ ಉಪಯೋಗಿಸ್ಕೊಳ್ಳೋಣ, ಬೇಡದಾಗ ಅದನ್ನು ಎತ್ತಾಕೊಳ್ಳೋಣ.